ಮಾಡ್ಕೊಳಕ್ಕೆ ಚೆನ್ನಮ್ಮನ ಬಾಯಿ ಏನ ತುಸು ಹರ್ತೈತೆ? ಯವ್ವ ನಾವಲ್ಲೇ ಒಂದ್ ಗಂಡನ್ ಸುಖನ ಸಾಕಾಗಿ ಬೇಕಾಗೈತಿ. ಈ ಗಂಡನ್ ಸುಖ ತಗೊಂಡು ಏನ್ ಮಾಡ್ಲೆ ಯವ್ವ? ಯಯ್ಯ ಚೆನ್ನಕ್ಕ, ಹೌದ್ ಬಿಡುವ. ಏನ್ ಕಡಿಮೆ ಮಾಡ್ಯಾನ ಯವ್ವ ಮಾವ ನಿನಗ? ಬಂಗಾರನ್ಯಾಗ ಮುಣುಗಿಸಿ ಅಭಿಷಾನ, ಇನ್ನೂ ಅದೆಂತ ಸುಖ ಬೇಕಾಗಿತ್ತ ಯವ್ವ ನಿನಗ? ಉಡಿಯ ತುಂಬೀರಿ ನಾರಿ ಮಡದಿ ರುಕ್ಮಿಣಿಗೆ, ಉಡಿಯ ತುಂಬೀರಿ ನಾರಿ ಮಡದಿ ರುಕ್ಮಿಣಿಗೆ. ಸೋ ತಿಪ್ಪವ್ವ ಬಾ, ನೀ ಒಬ್ಬಾಕಿ ಅರ್ಶನ ಹಚ್ಚ ಅಂದ್ರ ಐದ್ ಮಂದಿ ಹಾಕ್ಯವಿ. ಆತ್ ತಗೋ, ನಾನು ಅರ್ಶನ ಹಚ್ಚಿ ಬರ್ತಾನೆ. ಮಲ್ಲವ್ವ, ಸಣ್ಣ ವಯಸ್ಸಿನಾಗ ತಾಯಿ ಕಳ್ಕೊಂಡ್ರಿವ, ನಸೀಬ ಹೆಂಗೈತ್ ನೋಡು. ಸಣ್ಣ ವಯಸ್ಸಿನಾಗ ಗಂಡನ ಮನೆಗೆ ಹೊಂಟಿವ. ಗಂಡನ ಮನ್ಯಾಗ ನಿನ್ನ ಬಾಳೆ ಹಸನಿರ್ಲೆ ಯವ್ವ, ಚಂದಗೆ ರಾಣಿ ಹಂಗ ಮೆರಿ. ವೀಕ್ಷಕರ, ಇವತ್ತ ನಮ್ಮ ಊರಾಗ ಬೆಳಗ್ಗಿಂದ ಮಳಿ ಚಾಲು ಆಗೈತ್ರಿ. ಆದ ಕಾರಣ ವಿಡಿಯೋ ಒಳಗ ಮಳಿ ಸಪ್ಪಳನು ಕೂಡ ರೆಕಾರ್ಡ್ ಆಕೈತಿ ಸ್ನೇಹಿತರೆ, ದಯಮಾಡಿ ಕ್ಷಮಿಸ್ರಿ. ಯವ್ವ, ಗಂಡನ ಮನೆ ಅಂದ ಕೂಡ್ಲೆ ಎದಿ ಜಲ್ಲನಾಕತ್ತೈತಿ. ಕೈ ಹಿಡಿದು ಎಳ್ದಾಡೋದ್ ನೋಡಿದ್ರ ಪೂರ್ತಿ ಹುಚ್ಚನ ಇದ್ದಂಗ ಅದಾನ. ಹೊಟ್ಟಿ ರುಮ್ ಅನ್ನಂಗಾಗೈತಿ. ಆ ದೇವ್ರು ಹೆಂಗ ದಾರಿ ತೋರಿಸ್ತಾನ ಹಂಗ ಹೋಗುದು, ಏನು ಮಾಡಕ ಬರಂಗಿಲ್ಲ. ಎಲ್ಲಾರು ಅರ್ಶನ ಹಚ್ಚಿದ್ರೆ ಹ್ಮ್ ಆತ್ ತಗೋ ಚೆನ್ನಕ್ಕ, ಐದು ಮಂದಿ ಅರ್ಶನ ಹಚ್ಚಿದ್ವಿ. ಹ್ಮ್ ಆತ್ ತಗೋ. ಆ ಬತ್ತಿಂದಾಗ ರಣವ ಹಾಲು ತುಪ್ಪ ವಾಟದಾಗ ಹಾಕಿಟ್ಟೆ ನೋಡು. ಬಡ ಬಡ ಆಕಿನ ಎರ್ಕೊಂಡು ಕರ್ಕೊಂಡ್ ಬರ್ರಿ. ಬಳಿ ಪೂಜೆ ಮಾಡಿ ಆಕಿ ಬಳಿ ಇಟ್ಕೊಂಡಿಂದ ನೀವು ಉಷ್ಟ್ರು ಬಳಿ ಇಟ್ಕೊಂಡು ನಾಷ್ಟಾ ಐತಿ, ನಾಷ್ಟಾ ಮಾಡಿ ಚಾ ಕುಡಿದು ಮನೆಗೆ ಹೋಗ್ರಿ. ತಡ್ರಿ ಯವ್ವ, ಹೆಚ್ಚಿನ ಅವಸರ ಮಾಡೋರ್ ನೀವು. ಬಳಗಾರಕಿ ಇನ್ನೂ ಬಂದಿಲ್ಲ, ಆಕಿ ಬಂದರ ಬರ್ಲಿ, ಒಂದೆರಡು ಹಾಡು ಹೇಳ್ರಿ. ಉಡಿಯ ತುಂಬೀರಿ ನಾರಿ ಮಡದಿ ರುಕ್ಮಿಣಿಗೆ, ಉಡಿಯ ತುಂಬೀರಿ ನಾರಿ ಮಡದಿ ರುಕ್ಮಿಣಿಗೆ, ಮಡದಿ ರುಕ್ಮಿಣಿಗೆ ನಮ್ಮ ಚಂದುಳಿ ಚಲುವಿಗೆ, ಉಡಿಯ ತುಂಬೀರಿ ನಾರಿ ಮಡದಿ ರುಕ್ಮಿಣಿಗೆ. ಸೋ ಅರಿಶಿನ ಹಚ್ಚ್ರೆ ನಾರಿ ಮಡದಿ ರುಕ್ಮಿಣಿಗೆ, ಮಡದಿ ರುಕ್ಮಿಣಿಗೆ ನಮ್ಮ ಚಂದುಳಿ ಚಲುವಿಗೆ, ಅರಿಶಿನ ಹಚ್ಚಿರೆ ನಾರಿ ಮಡದಿ ರುಕ್ಮಿಣಿಗೆ. ಸೋ ಸೋ ಕುಂಕುಮ ಹಚ್ಚ್ರಿ ನಮ್ಮ ನಾರಿ ಮಡದಿ ರುಕ್ಮಿಣಿಗೆ, ಮಡದಿ ರುಕ್ಮಿಣಿಗೆ ನಮ್ಮ ಚಂದುಳಿ ಚಲುವಿಗೆ, ಕುಂಕುಮ ಹಚ್ಚಿರಿ ನಮ್ಮ ನಾರಿ ಮಡದಿ ರುಕ್ಮಿಣಿಗೆ. ಸೋ ಮಲ್ಲಿಗೆ ಮುಡುಸ್ರೆ ನಾರಿ ಮಡದಿ ರುಕ್ಮಿಣಿಗೆ, ಮಡದಿ ರುಕ್ಮಿಣಿಗೆ ನಮ್ಮ ಚಂದುಳಿ ಚಲುವಿಗೆ, ಮಲ್ಲಿಗೆ ಹೂವ ಮುಡುಸ್ರೆ ನಮ್ಮ ನಾರಿ ಮಡದಿ ರುಕ್ಮಿಣಿಗೆ. ಸೋ ಬಳಿಯ ತೊಡಸ್ರಿ ನಾರಿ ಮಡದಿ ರುಕ್ಮಿಣಿಗೆ, ಮಡದಿ ರುಕ್ಮಿಣಿಗೆ ನಮ್ಮ ಚಂದುಳಿ ಚಲುವಿಗೆ, ಬಳಿಯ ತೊಡಸೀರಿ ನಾರಿ ಮಡದಿ ರುಕ್ಮಿಣಿಗೆ. ಸೋ ಆರತಿ ಬೆಳಗಿರೆ ನಾರಿ ಮಡದಿ ರುಕ್ಮಿಣಿಗೆ, ಮಡದಿ ರುಕ್ಮಿಣಿಗೆ ನಮ್ಮ ಚಂದುಳಿ ಚಲುವಿಗೆ, ಆರತಿ ಬೆಳಗಿರೆ ನಾರಿ ಮಡದಿ ರುಕ್ಮಿಣಿಗೆ. ಸೋ ಉಡಿಯ ತುಂಬೀರಿ ನಾರಿ ಮಡದಿ ರುಕ್ಮಿಣಿಗೆ, ಮಡದಿ ರುಕ್ಮಿಣಿಗೆ ನಮ್ಮ ಚಂದುಳಿ ಚಲುವಿಗೆ, ಉಡಿಯ ತುಂಬೀರಿ ನಾರಿ ಮಡದಿ ರುಕ್ಮಿಣಿಗೆ, ನಾರಿ ಮಡದಿ ರುಕ್ಮಿಣಿಗೆ, ನಾರಿ ಮಡದಿ ರುಕ್ಮಿಣಿಗೆ.
ಬೇಷಾತ್ ಬಿಡು. ಮಲ್ಲವನ ಮಗ ಮೂಕಾಕಿದ್ದ, ಒಂದ್ ಹಾಡಿಲ್ಲ ಒಂದ್ ಕತಿ ಇಲ್ಲ, ಹಂಗ ಅರ್ಶನ ಹಚ್ಚಿ ಹೋಗಿದ್ರ ಹಳ ಹಳ ಅನಿಸ್ತಿತ್ತು. ಮತ್ತ ಯಾರ ಹಾಡ್ರಿ ಬೇ ಇನ್ನೊಂದು ಒಂದ ಕತಿ ಹಾಡು, ಇನ್ನೊಂದ್ ಯಾವ್ದಾರ ಒಂದ್ ಹಾಡ್ರಿ. ಅವ್ವ ನನಗರ ಬರೇ ಸೋ ಅನ್ನಕ್ ಬರ್ತತ್ವಾ, ಹಾಡಕ್ ಬರೋದಿಲ್ಲ. ನನಗೂ ಹಾಡ್ ಹಾಡಕ್ ಬರೋದಿಲ್ಲ ಬಿಡು. ಏನೋ ಒಂದಿಟ್ಟು ಸೋ ಅಂತಾನಿ ಯಾರ ಜೊತೆ ಕೂಡಿದ್ರ. ಅವ್ವ ನನಗೂ ಯಾ ಹಾಡು ದ್ಯಾಸ ಇಲ್ವಾ. ಮೊದಲ ಜಗ್ಗ ಹಾಡ್ ಹಾಡ್ತಿದ್ನಿ, ಈಗ ಯಾವ ದ್ಯಾಸ ಆಗೋದಿಲ್ಲ. ಇವ ನನಗ ಮಂಗಳಾರತಿ ಬರ್ತತ್ ನೋಡುವ ಅಷ್ಟ. ಏನವ ಯಾಕಾಗೋದಕ್ಕ ಒಂದ್ ಮಂಗಳಾರತಿ ಹಾಡುವ, ಮತ್ತ ಒಂದ ಮಾಡ್ಬೇಡ, ದ್ಯಾಸ ಮಾಡ್ಕೊಂತ ತಡಿವ. ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದೀನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದೀನ ಗುರುವಿನ ಅನುರಾಗ ಭಕ್ತಿಯಲಿ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೇನೆಂಬುದು ಬಿಡರಿ, ನರಕವೇ ಪ್ರಾಪ್ತಿ, ಜ್ಞಾನಿಗಳೊಡನಾಡಿರಿ. ಕೊಟ್ಟಾನು ಶಿವ ನಮಗೆ ಮಾಡಿದ ಫಲದಿಂದ, ಕೊಟ್ಟಾನ ಶಿವ ನಮಗೆ ಮಾಡಿದ ಫಲದಿಂದ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಇನ್ನೊಂದೆರಡು ದ್ಯಾಸ್ ಮಾಡ್ಕೊಂಡು ಹಾಡ್ರಿ. ಹಾಡು ಎಲ್ಲೆಲ್ಲದ ಅವನ್ವ ಯವ್ವ, ಅದ ನೀನ ದ್ಯಾಸ ಬರಂಗಿಲ್ಲವ. ಅಭಯ್ ಬಂಗಾರಿ, ಅವ್ವ ಅವ್ವ ಬೇಕಾ? ಅನು ಅಭಯ್ ಇಲ್ಲೇ ಕುಂತಾರ. ರಾಜಣ್ಣ ಒಳಗದಾನ ಏನ? ಹೆಂಗಾರ ಮಾಡಿ ಮಲ್ಲವ್ವನ ಮದ್ವಿನ ರಾಜಣ್ಣ ಕೂಡ ಮಾಡಾಕ ಬೇಕ. ಮಲ್ಲವ್ವನ ಇವತ್ತ ಮದ್ಮಗಳ ಮಾಡಾಕತ್ತಾರ. ಏನ್ ಮಾಡ್ಲಿ, ಹೆಂಗ್ ಮಾಡ್ಲಿ ಅನ್ನೋದು ಅರ್ಥ ಆಗ್ವಲ್ದ. ರಾಜಣ್ಣನ ಹೆಂಗ ಮದ್ವಿಗೆ ಒಪ್ಪಿಸಿ ಕರ್ಕೊಂಡು ಹೋಗ್ಲಿ ಅನ್ನೋದ ದೊಡ್ಡ ತಲೆಬೇನಾಗೈತಿ. ಅವ್ವ ಅವ್ವ ಬೇಕಾ ಬಂಗಾರಿ? ಅವ್ವ ನನಗೊಂದು ಉಪಾಯ ಹೊಳಿತ. ಅನು ಏನತಿ? ಅನು ನಾ ಹೇಳೋದು ಲಕ್ಷ್ಯ ಇಟ್ಟು ಕೇಳ. ನೀನು ಅವನ್ ನೋಡಕ್ ಹೋಗಿದ್ದಿಲ್ಲ, ಆ ಅವನ್ನ ಇವತ್ತ ನೋಡಕ್ ಹೋಗುಣ ಅಂತ ಹೇಳಿ ನಿಮ್ಮ ಅಪ್ಪಾಜಿಗೆ ಹೇಳ. ಅತ್ತಿ, ನಾವ್ ಮೊನ್ನೆ ಹೋಗಿ ನೋಡ್ ಬಂದೇವಲ್ಲ, ನೀ ಮೊನ್ನೆ ಹೋಗಿ ನೋಡ್ ಬಂದಿ, ನನಗ್ ಗುರ್ತೈತಿ. ಇವತ್ತು ಹೋಗುನು ಅಂತ ಹಠ ಮಾಡ. ಹಠ ಮಾಡ್ಬೇಕಾ? ಯಾಕ? ಅನು ನಿನಗ ಅವ್ವ ಬೇಕಂದ್ರ ಹಠ ಮಾಡಬೇಕ. ಹೌದಾ? ನಿಮ್ಮ ಅಪ್ಪಾಜಿ ಆ ಅವನ್ ಜೊತೆ ಮದ್ವೆ ಮಾಡ್ಕೊಳಕ ಒಪ್ಪುವಲ್ಲ, ಅದಕ್ಕ ನೀವಿಬ್ರು ಸೇರಿ ಹಠ ಮಾಡಿದ್ರ ನಿಮ್ಮಿಬ್ರು ಮಾತ ಕೇಳ ಕೇಳ್ತಾನ. ಅತ್ತಿ ಅಪ್ಪಾಜಿ ನಮ್ಮ ಮಾತ್ ಕೇಳ್ತತಲ್ಲ? ಅನು ನೀವಿಬ್ರು ಅಂದ್ರ ನಿಮ್ಮ ಅಪ್ಪಾಜಿಗೆ ಜೀವ, ನೀವ್ ಹೇಳಿದ ಮಾತಿಗೆ ಎಂದೂ ಇಲ್ಲ ಅಂದಿಲ್ಲ. ಸರಿ ಆತತ್ತಿ, ಅಪ್ಪಾಜಿ ಬಂದ್ರ ನಾ ಹೇಳ್ತೇನೆ. ಅನು ಈ ಮಾತ ನಾ ಹೇಳೇನಂತೇಳಿ ಅಪ್ಪಾಜಿ ಮುಂದೆ ಹೇಳ್ಬೇಡ. ಹಾ ಸರಿ. ರಾಜಣ್ಣ ಬರಾಕತ್ತಾನ. ಅನು ಅಪ್ಪಾಜಿ ಬರಾಕತ್ತೈತಿ, ನಾ ಅಲ್ಲೇ ಒಳಗ ಕೋಲಾಗಿರ್ತೇನೆ. ಏನ ನಾ ಹೇಳಿದ್ ನೆನ್ಪಿಟ್ಕೋ. ಹಾ ಅತ್ತಿ.
ಅನು,
ಅಪ್ಪಾಜಿ ಅಪ್ಪಾಜಿ ನಾವ್ ಅವನ್ ನೋಡಕ್ ಹೋಗಿದ್ವಲ್ಲ, ಅವನ್ನ ಯಾವಾಗ ಮನೆಗೆ ಕರ್ಕೊಂಡ್ ಬರ್ತಿ?
ಇಬ್ರು ಆಡಾಕತ್ತೀರಿ? ಕರ್ಕೊಂಡ್ ಬರೋಣಂತ, ಈಗೇನ್ ಅವಸರ ಐತಿ?
ಇಲ್ಲ ಅಪ್ಪಾಜಿ, ನಮಗ ಅವು ಬೇಕ, ನೀ ಕರ್ಕೊಂಡ್ ಬರ್ಬೇಕು ಇವತ್ತು ಹೋಗಿ.
ಅನು, ಹಂಗೆಲ್ಲ ಆಗಲ್ಲಮ್ಮ, ಕರ್ಕೊಂಡ್ ಬರ್ತೇನಂದ್ರ ಸುಮ್ನೆ ಇರ್ಬೇಕ.
ಇಲ್ಲ ಅಪ್ಪಾಜಿ, ನನಗ ಅವು ಬೇಕ, ಬಾ ಇವತ್ತ ಕರ್ಕೊಂಡ್ ಬರು ನಮ್ಮ ಮನೆಗೆ. ಅವ್ವ ಅವ್ವ.
ಅನು ನೋಡ, ಅಭಯ್ನು ಅಳಕತ್ತಾನ, ಸುಮ್ನೀರ, ಎಲ್ಲ ಕರ್ಕೊಂಡ್ ಬರೋಣ ಅಂತ ಹೇಳೇನಿಲ್ಲ.
ನನಗೇನು ಹೇಳ್ಬೇಡ ಅಪ್ಪಾಜಿ, ಬರೇ ಇದನ್ನ ಹೇಳ್ತಿ. ಇವತ್ ಹೋಗಿ ಅವನ್ನ ಕರ್ಕೊಂಡ್ ಬರೋಣ ಬಾ.
ಅನು, ಹಂಗೆಲ್ಲ ಹೋಗಿ ಕರ್ಕೊಂಡ್ ಬರಕ್ ಆಗಲ್ಲ. ನಾ ಹೇಳೇನಿಲ್ಲ, ಅವನ್ ಮನಿ ಕರ್ಕೊಂಡ್ ಬರ್ತೇನೆ ಅಂದ್ರೆ ಕರ್ಕೊಂಡ್ ಬರ್ತೇನೆ, ಆತಿಲ್ಲ?
ಅಪ್ಪಾಜಿ, ಅಭಯ ಅವನ್ನ ನೋಡೇ ಇಲ್ಲ. ನಡಿ, ಅವನ್ ನೋಡಿ ಯಾವಾಗ ಬರ್ತಾಳ ಕೇಳ್ಕೊಂಡ್ ಬರೋಣಂತ ಬಾ ಹೋಗುನು.
ಈ ಹುಡುಗರಿಗೆ ಏನ್ ಹೇಳಿ ಅನ್ನೋದು ಅರ್ಥ ಆಗಂಗಿಲ್ಲ.
ಯಾಕ ಇಬ್ರು ಹುಡುಗರು ಅಳಾತಾರ?
ಅನು, ನೀ ಜಾಣೆ ಹೌದಿಲ್ಲ, ಅಳಬಾರ್ದಂಗ.
ರಾಜಣ್ಣ, ಮಕ್ಕಳು ದೇವ್ರಿದ್ದಂಗಂತ, ಮಕ್ಕಳ ಆಸೆಕ ವಿರುದ್ಧ ಆಗ್ಬೇಡ. ಈ ಮದ್ವಿ ಮಾಡ್ಕೋ ರಾಜಣ್ಣ.
ಗಿರ್ಜವ್ವ, ಸಣ್ಣ ಹುಡುಗರು ಕೂಟ ನೀನು ಸಣ್ಣ ಹುಡುಗಿ ಹಂಗ ಇದೇನ?
ರಾಜಣ್ಣ, ಹುಡುಗರು ಸಂಕಟ ನನ್ನ ಕೈಲೇ ನೋಡಕ್ ಆಗುದಿಲ್ಲ. ಹುಡುಗರು ಅಷ್ಟೊಂದು ಕೇಳ್ಕೊಳಕತ್ತಾವ, ಹೋಗ. ಹೌದ್ರಿ, ಹುಡುಗರು ಅಳೋದು ನನ್ನ ಕೈಲೇ ನೋಡಕ್ ಆಗುದಿಲ್ಲ. ರಾಜಣ್ಣ, ನನಗ ನಿನ್ನ ಪರಿಸ್ಥಿತಿ ಅರ್ಥ ಆಕೇತಿ, ಆದ್ರ ಆ ಮಕ್ಕಳ ಪರಿಸ್ಥಿತಿ ನಿನಗೆ ಅರ್ಥ ಆಗವಲ್ದು?
ಗಿರ್ಜಾ, ನಾ ಏನ್ ಮಾಡ್ಲಿ ಅನ್ನೋದ ನನಗ ತಿಳಿವಲ್ದ.
ರಾಜಣ್ಣ, ನನ್ನ ಮಾತು ಕೇಳ. ಇವತ್ತ ಹುಡುಗರು ಕರ್ಕೊಂಡ ಎರಡು ಮಂದಿ ಮುತ್ತೈದೆಯರನ್ನ ಕರ್ಕೊಂಡ ಹೋಗಿ ನಿಮ್ಮ ಮಗಳನ್ನ ನಾನು ಮಾಡ್ಕೋತೇನ್ರಿ ಅಂತ ಒಂದು ಮಾತು ಹೇಳಿ ಬಾ. ಪಾಪ ಅಭಯ ಇನ್ನೂ ಸಣ್ಣ ಕೂಸು, ಅವ್ವ ಅವ್ವ ಅಂತ ರಾತ್ರಿ ಎಲ್ಲ ಕನ್ಮರ್ಸ್ತತಿ. ಅದಕ್ಕ ರಾಜಣ್ಣ, ನಾನು ನಿನ್ ಕಾಲ್ ಬೀಳ್ತೇನೆ, ಇವತ್ತ ಎರಡು ಹುಡುಗರು ಕರ್ಕೊಂಡು ಹೋಗಿ ನಿಮ್ಮ ಮಗಳನ್ನ ನಾನು ಮಾಡ್ಕೋತೇನಂತ ಮಾತು ಕೊಟ್ಟು ಹೇಳಿ ಬಾ.
ಗಿರ್ಜವ್ವ, ಹೊಲ್ದಾಗ ಆಳ್ ಹೋಗ್ಯಾವು, ನಾನು ಅದನ್ನೆಲ್ಲ ಬಿಟ್ಟು ಇಲ್ಲಿ ಹೋದ್ರ ಹೊಲ್ದಾಗಿಂದು ಬಾಳೆ ಏನಕ್ಕೇತಂತ ಮಾಡಿ.
ರಾಜಣ್ಣ, ಹೆಂಗೂ ನಾನಂತ್ರು ಯಾವ ಶುಭ ಕಾರ್ಯಕ್ಕೂ ಬರುದಿಲ್ಲ. ನಾನು ಒಬ್ಬಕಿನ ಮನೆಯಾಗಿರೋದಕ್ಕಿಂತ ಹೊಲಕ್ ಹೋಗಿ ಆಳಿನ ಮುಂದೆ ನಿಲ್ತೇನಿ. ಹುಡುಗರು ಕರ್ಕೊಂಡು ಹೋಗ್ ರಾಜಣ್ಣ.
ಆತ್ ತಗೋ ಗಿರ್ಜಾ, ಇವತ್ತ ಹೋಗೇ ಬರ್ತೇನಿ. ಗುಂಡಪ್ಪಗ ಗಾಡಿ ತೆಗಿ ಅಂತ ಹೇಳ್ತೇನಿ.
ಆತ್ ತಗೋ ರಾಜಣ್ಣ, ನೀನ ಗಾಡಿ ತೆಗ್ಯಾಕ ಹೇಳ, ಎರಡು ಹುಡುಗರ್ನು ಸಜ್ಜು ಮಾಡ್ತೇನಿ.
ಹ್ಮ್ ಸರಿ.
ಅನು, ನಾವ್ ಅನ್ಕೊಂಡಿದ್ದಾಕೇತಿ, ಬಾ, ನಿಮ್ಮಿಬ್ಬರಿಗೂ ಹೊಸ ಅಂಗಿ ಹಾಕಿ ರೆಡಿ ಮಾಡ್ತೇನೆ. ಅತ್ತಿ, ನಾವು ಅವನಂತಲ್ಲಿ ಹೋಗ್ತೀವ. ಅವ್ವ ಹ್ಞೂ, ನಾನು ನೀವು ಅವನಂತಲ್ಲಿ ಹೋಗ್ತೀರಿ. ಅಭಯ್ ಬಂಗಾರಿ, ಅವ್ವ ಬೇಕ ನಿಮ್ಗ? ಅವ್ವ ನಡ್ರಿ, ನಿಮ್ಮ ಇಬ್ಬರನ್ನು ಸಜ್ಜು ಮಾಡ್ತೇನೆ. ನಮ್ ಗಿರ್ಜವ್ವ ಕಾಲ್ ಇಟ್ಟಾಳ ಇಟ್ಟಾಳ, ಈ ಮನ್ಯಾಗ ಎಲ್ಲ ಶುಭನ ಆಗಾಕತೈತಿ. ಆ ದೇವ್ರು ಅಕ್ಕಿ ಜೀವನಕ್ಕೂ ಒಂದ್ ದಾರಿ ತೋರಿಸ್ಬೇಕ. ಅಕ್ಕ, ಆ ಮುದುಕಿ ಮುದುಕಿ ಮಗಳು ಎಲ್ಲದಾರ? ಅವ್ ಎಲ್ಲಿ ಹೊಕ್ಕಾವ? ಇಲ್ಲೇ ಎಲ್ಲೋ ಇರ್ಬೇಕ. ಅವ್ರಿಬ್ಬರದು ಅಂತ್ಯಕಾಲ ಹತ್ರ ಬಂದತಿ. ಇನ್ ಎರಡ ಎರಡು ದಿನ ತಾಯಿ ಮಗಳಿಗೂ ಒಂದ್ ಗತಿ ಕಾಣಿಸಿ ಈ ಮನೆಯಿಂದ ಹೊರಗ್ ಹಾಕ್ತೇನಿ. ಸರಿ, ಗುರೂಜಿ ಹತ್ರ ಹೋಗಿ ಯಾವಾಗ ನಾನು ಕೆಲಸ ಮಾಡ್ಬೇಕಂತ ಹೇಳಿ ಕೇಳ್ಕೊಂಡ ಬರ್ತೇನಿ. ನಾ ಬರೋ ಮಟ ಇಲ್ಲೇ ಇರ, ಎಲ್ಲಿ ಹೋಗ್ಬೇಡ. ಆಯ್ತಕ್ಕ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವ್ ಹಂಗ್ ಮಾಡೋದ್ರಿಂದ ನನಗ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋಕ ಸ್ನೇಹಿತರೆ ಒಂದ್ ಐದ್ನೂರಾದ್ರೂ ಲೈಕ್ ಬರ್ಲಿ ಅಂತ ನಂದೊಂದು ಪುಟ್ಟ ಆಸೆ ಇಟ್ಕೊಂಡೇನಿ. ದಯಮಾಡಿ ಸ್ನೇಹಿತರೆ, ನನ್ನ ಆಸೆನ ನಿರಾಸೆ ಮಾಡಬೇಡ್ರಿ. ವಿಡಿಯೋ ನೋಡುವಂತರು ಪ್ರತಿಯೊಬ್ರು ಕೂಡ ನಮ್ಮ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ.